ತುರ್ತು ಪರಿಸ್ಥಿತಿಯ ಮೂಲಕ, ಕಾನೂನಿನ ಬದಲಾವಣೆ ಮಾಡೋದರ ಮೂಲಕ, ಸಂವಿಧಾನ ತಿರುಚುವುದರ ಮೂಲಕ ಈ ರಾಹುಲ್ ಗಾಂಧಿ ಅಜ್ಜಿ, ಸೋನಿಯಾ ಗಾಂಧಿ ಅತ್ತೆ, ಇಂದಿರಾ ಗಾಂಧಿಯವರು, ಕಾಂಗ್ರೆಸ್ದವರು ಯಾವ ರೀತಿ ನಮ್ಮ ಸಂವಿಧಾನಕ್ಕೆ ಅಪಚಾರ ಬಗೆಸಿದರು, ಯಾವ ರೀತಿ ಸಂವಿಧಾನಕ್ಕೆ ಬದಲಾವಣೆ ಮಾಡಿದರು, ಅದ್ರ ಮೂಲಕ ಯಾವ ರೀತಿ ಸಂವಿಧಾನಕ್ಕೆ ನಮ್ಮ ದೇಶಕ್ಕೆ ದೊಡ್ಡ ಗಂಡಾಂತರ ತೆಗೆದುಕೊಂಡ್ಬಂದರು, ಮುಂದೆ ಕೂಡ ಇವರು ಯಾವ ರೀತಿ ಇದನ್ನು ಮಾಡ್ಬೋದು, ಇದ್ರ ಬಗ್ಗೆ ಒಂದು ಚರ್ಚೆ ಇದನ್ನು ಇಟ್ಕೊಂಡಿದ್ದೈತಿ. ಜೂನ್ ಇಪ್ಪತ್ತೈದಕ್ಕೆ ನಮ್ಮ ಸೃಜನಾ ಕಲಾಭವನದಲ್ಲಿ ಸಂಜೆಗೆ, ಸೃಜನಾ ರಂಗಮಂದಿರದಲ್ಲಿ ಸಂಜೆಗೆ ಐದು ಗಂಟೆಗೆ ಇದು ಕಾರ್ಯಕ್ರಮ ಐತಿ. ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ನಿಮಗೆಲ್ಲರಿಗೂ, ವಿಶೇಷವಾಗಿ ಪತ್ರಕರ್ತ ಮಿತ್ರರಿಗೆ ನಾನು ನಿಮ್ಗೆ ವಿನಂತಿ ಮಾಡ್ಕೊತೇನೆ, ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಪೂರ್ತಿ ಇರಬೇಕು. ಅದ್ರ ಜೊತೆ ಎಲ್ಲರಿಗೂ ಸಾರ್ವಜನಿಕರಿಗೆ ಕೂಡ, ಬುದ್ಧಿಜೀವಿಗಳಿಗೆ, ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರುವಂಥವ್ರಿಗೆ, ಅವ್ರಿಗೆಲ್ಲರಿಗೂ ಬರಾಕ ತಮ್ಮ ಮೂಲಕ ನಾನು.